ಹಾಯ್, ನಮಸ್ತೆ, welcome back to my YouTube channel. ಇದು ನಿನ್ನೆ ನಮ್ಮ ಅಮ್ಮನ ಮನೆಯಲ್ಲಿ Brahma Kamal ಹೂವಾಗಿತ್ತು. ಈಗ ಮೊಗ್ಗುಂಟು. ನಾ ಇದು ಬೆಳಿಗ್ಗೆ ತೆಗೆದಂತಹ ವಿಡಿಯೋ. ಇದು ರಾತ್ರಿ ಸಮಯದ ಮಾತ್ರ ಅರಳುವಂಥದ್ದು. ಈಗ ಯಾವ ರೀತಿ ಉಂಟಂತ ನೋಡಿ ಮೊಗ್ಗು. ಇದು ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಆಗಿದೆ ಇದರಲ್ಲಿ ಹೂವು. ಈಗ ಈ ರೀತಿ ಉಂಟಲ್ಲ, ನಾವು ನೈಟ್ ವಿಡಿಯೋ ಕೂಡ ಮಾಡಿದ್ವಿ ಅದು ಯಾವ ರೀತಿ ಅರಳಿತ್ತಂತ. ವಿಡಿಯೋ ಕೊನೆ ತನಕ ನೋಡಿ. ಇದು ನೋಡಿ ಯಾವ ರೀತಿ ಉಂಟಂತ. ಈಗ ಇದೀಗ ನಾವು ಸಂಜೆ 7:30 ಹೊತ್ತಿಗೆ ನೋಡಿದ್ವಿ, ಸ್ವಲ್ಪ ಅರಳಿತ್ತು. ಅದಾದಮೇಲೆ ನಾವು 8 ಗಂಟೆ ಹಾಗೆ ಮೊಬೈಲ್ ಇಟ್ವಿ. ಅದರದ್ದು ಫುಲ್ ವಿಡಿಯೋ ಉಂಟು, ಯಾವ ರೀತಿ ಅದು ಯಾವ ರೀತಿ ಅರಳಿತ್ತಂತ. ಈ ವಿಶೇಷವಾದ ಹೂ ಅರಳುದು ನೋಡಲಿಕ್ಕೆ ಒಂದು ಖುಷಿ ಅದು. ನೋಡಿ ಯಾವ ರೀತಿ ಅರಳ್ತಾ ಉಂಟಂತ. ಒಂದು 15-30 ಮಿನಿಟ್ಸ್ ಒಳಗೆ ಅರಳಿದೆ, ಅದು ಫುಲ್ ಅರಳಿತ್ತು. ನೋಡಿ ಈಗ ಯಾವ ರೀತಿಯಾಗಿದೆ ಅಂತ. ನಿನ್ನೆ ಚಂದ ಕಾಣ್ತಿತ್ತು, ಫುಲ್ಲು ಅರಳಿತ್ತು ಎರಡು ಕೂಡ. ಈಗ ಈ ರೀತಿಯಾಗಿದೆ ನೋಡಿ.